ಹ್ಞೂ ರೀಪ್ಪ, ನನಗೆ ಹೇಳ್ತೈತಿ ಅನ್ನೋದು ನನಗೂ ಗೊತ್ತೈತ್ರಿ. ಯಾಕಂದ್ರೆ ಹೆಂಗೈತ್ರಪ್ಪ ಹಾಡಿಕೆ ಮಾಡೋರ್ ಲಕ್ಷಣ? ನಾವು ಪದ ಯಾವ್ದು ಹಾಡಿದೀವು, ಯಾವ ಪದ ಎಲ್ಲಿ ಹಾಡಿದ್ರೆ ಏನಾಗ್ತತಿ ಅನ್ನೋದು ಜ್ಞಾನೋದಯ ಬೇಕು ಮೊದಲ.
ಹಾ
ನಿತ್ತ ಹಾಡೋರ್ಕಿಂತ ನಾವು ಕೂತು ಕೇಳೋರು ಭಾಳ ಶಾಣ್ಯರು ಇರ್ತಾರೆ ಜಗತ್ತಿನೊಳಗೆ.
ಹೌದು ಹೌದು.
ನಾ ನೋಡಪ್ಪ, ನೀ ಏನ ಸುಮಾರು ಹಾಡಿದೆ ಅಂತ ನಾ ಏನು ಅನ್ನಂಗಿಲ್ಲ, ಏನ ನಿನ್ನೇನ ರೊಕ್ಕ ಕೊಟ್ಟು ನಾ ಕರೆಸಿಲ್ಲ. ದೈವದವ್ರ ರೊಕ್ಕ ಕೊಟ್ಟವರು ಕಮಿಟಿ ಅವ್ರು ನಿನಗೆ ಕರೆಸ್ಯಾರು. ಆಗಾವ ಒಂದು ದಿವ್ಸ ಅಗಾವ ಬಂದದಿ ನನಗೆ ಮೊದಲ.
ಹಾ
ಮತ್ತು ನಾ ಎಲ್ಲದ್ರೊಳಗೆ ಬೆಳ್ದಾನಿ ಎಲ್ಲದ್ರೊಳಗೆ ಬೆಳ್ದಾನಿ, ಇದನ್ನ ಮಾಡಿ ಬೆಳ್ದದೇನು? ಒಂದು ಮಾತು ಇಪ್ಪತ್ತು ಸಲ ಒದರ್ತೀವ, ಎದಕ್ಕೆ ಒದರ್ಲತ್ತಿದ್ವಿ? ಜನ್ಮ ಸುಮ್ ಬಿಕ್ಕಿ ಬೇಡ್ಕೊಂಡು ತಿನ್ನೋದು ಮೂರು ಮಂದಿ. ಈದಪ್ಪ ಬಾರ್ಸವ್ರ ಗತ್ತ
ಇವಂದು ಐತ್ಲ ಡ್ಯಾಗಿನಾಕ ಡ್ಯಾಗಿನಾಕ
ಸತ್ತವ್ರ ಮುಂದೆ ಸತ್ತು ಹೆಣದ ಮುಂದೆ ಬಾರಿಸಿದಂಗೆ ಬಾರಿಸ್ಲತ್ತೀರಿ ಗಂಡ ಹಾಡೋರು.
ಮತ್ತೆ ಅಂಥದ್ರಾಗ ಕೊಳಚಾಗ ಹೋಗಿ ಬ ಬಗಾಲ ಉರ್ಲಾತೇನ.
ಮತ್ತು ಅವನು ಚಟ ಅದ ಏನಂತ ಹೇಳ್ಯಾನ್ರಿ, ಭಾಳ ಭಾಳ ಮಾತಾಡ್ಯಾನ.
ಹಾ
ಯಾಕಂದ್ರೆ ಐರ್ ಸಂಘ ಊರಾಗ ನಾನು ನಾಲ್ಕು ವರ್ಷದ ಹಾಡಿಕೆ ಮಾಡೀನಿ.
ಹಾ ಹೌದು ಹೌದು.
ಯಾಕಂದ್ರೆ ಒಂದು ಮಾತು ಹೇಳ್ದ ಒಂದು ನಾಲ್ಕು ಸಲ ಅಂದವ ಬರೋಬರಿ.
ಏನತ್ತ?
ಸುಮ್ಮ ನಮ್ಮಟಕ್ಕೆ ನಾವ ನಾಚಿ ಹೋಗಿ ಸುಮ್ಮ ಹೊರಗೆ ಕೂತೀವು. ನೀ ನನ್ನ ದೊಡ್ಡ ಗಡಿ ಅಂತ ಹೇಳಿ ನಾ ಹೊರಗೆ ಹೋಗಿ ಕೂತಿಲ್ಲ.
ಅಂಜ್ ಹೋಗಿ ಏನತ್ತ?
ನೀ ಒಂದೊಂದು ಮಾತು ಅಂದಿ, ಈಕೆ ನನ್ನ ಬಡ್ಡ್ಯಾಗ ಬಿದ್ದಳ್ರಿ, ಈಕೆ ನನ್ನ ಬಡ್ಡ್ಯಾಗ ಬಿದ್ದಳ್ರಿ, ಇವನ ಬಡ್ಡ್ಯಾಗ ಹಾಕಲಕ್ಕ ತಂದರಿ ನಮ್ಮ ಮನೇಲಿ.
ಹಾ ಹಾ ಹಾ
ಇವು ಮಾತಾಡೋ ಮಾತು ಎಲ್ಲಿ ಹೋಗಲಾತೈತಿ ಅನ್ನೋದು ವಿಚಾರ ಐತಿನ ದೈವದೊಳಗ್ರಿ ಒಂದು ಮಾತ್ರ.
ಇಲ್ಲ ಇಲ್ಲ ಇಲ್ಲ.
ಅಲ್ಲೋ ಒಬ್ಬರು ನಾಚಿಕೆ ಬಿಟ್ಟು ಬಂದರಿ ಏನು ಬರುತ್ನ್ಯಾಗ ತಂದರಿ ಹಿಂಗ ಮಾಡಿ ಹಾಡಿಕೆ ಮಾಡ್ಯಾರೇನ?
ಹಾ ಇಲ್ಲ,
ಮಾತೈತ್ಯೋ ನಿಂದ ಬಾಯಿ ಐತ್ಯೋ ಬಾಟಾ ಕಂಪ್ನಿ ಕೆರು ಹಚ್ಚಿ ತಿಕ್ಕತ್ತೀವೋ ಬಾಯಿಗೆ?
ತಿಕ್ ತಿಕ್ಕ.
ಏಯ್ ಹುಚ್ಚಪ್ಯಾಲಿ, ತಿಪ್ಪಿ ಮ್ಯಾಗಿನ ನಾಯಿ ರೊಕ್ಕ ಗಳಿಸ್ತದೋ ಮಾತಾಡುವಂಥ ಮಾತು ಮಾತಾಡೋದು ಕಲಿ.
ಹಾ ಹಾ
ರೊಕ್ಕ ಎಟ್ಟ ಹೋಗ್ತತಿ ಎಟ್ಟ ಬರ್ತೈತಿ.
ಹೌದು.
ನನ್ನ ಬಾಡ್ಯಾಗ ಬೀಳ್ತಾಳ್ರಿ, ನಾನು ಅದರಾಗ ಬೀಳ್ತಾಳ್ರಿ, ಇದ್ರಾಗ ಇದ ಅಂದದಿ ಅಂದದಿ.
ಹಾ
ಇನೇಮಿ ಜರ್ ಕರ್ ಈ ಮಾತು ಎಲ್ರಿ ನನ್ನ ಕಿವಿಗೆ ಬಿದ್ರನ ಜಾಗದ ಮ್ಯಾಗ ನಿಂತು ಕೆರು ತಗೊಂಡು ಮಾರಿಗೆ ಹೋಗಿತ್ತನ ಮೂರು ಮಂದಿಗೆ ಬಿಡಂಗಿಲ್ಲ.
ಹಾ ಹಾ
ಮತ್ತೆ ಇವು ಮಾತು ಎಟ್ಟು ಬಿರುಸು ಹೋಗ್ತಾವ ಅನ್ನೋದು ತೆರೆಯಾಗಿಟ್ಕೋಬೇಕು.
ಹಾ ಹಾ ಇಲ್ಲ.
ಶಾಸ್ತ್ರ ಬದ್ದಲ್ ಬಡದ್ಯಾಡು.
ಹಾ
ಈಕೆ ಏನು ಮಾಡ್ರು ಮಾತು ನಮ್ಮ ತೆಳಗ ಬಂದಳ್ರಿ. ನಿನಗೊಂದು ಮಾತು ಹೇಳ್ತಾನೆ ಕೇಳು ಸುರೇಶ, ನೀ ಇಟ್ಟು ಚಿಲ್ಲರದಿ ನಿನ್ನ ತ್ಯಾಕ ಶಾನ್ಯ ತಾನಿಕಿಲ್ಲ, ಪುರಾಣಿಕ ನಿನ್ನ ತ್ಯಾಕ ದಗದಿಲ್ಲ.
ಹಾ ಹಾ ಹೌದೌದು. ಇಲ್ಲ ಇಲ್ಲ.
ಆ ಹುಡುಗಿ ನೋಡ್ತೇನ್ರಿ, ನಾನು ಮುಂದೆ ಹುಡುಗಾಟ ಮಾಡ್ಯಾಳ್ರಿ, ಇದನ್ನ ಬಿಟ್ಟು ಬಿಡಪ್ಪು.
ಹಾ
ಅದಕ್ಕೆ ಮಾತು ಹೇಳತ್ತೇನ್ರಿ, ಜ್ಞಾನಿ ಜ್ಞಾನಿ ಮೇಲೆ ತದೋ ಬಾತ ಗದ್ದೆ ಗದ್ದೆ ಮೇಲೆ ತದೋಲತ್. ಯಾರ ಗದ್ದದಾರ ಅನ್ನೋದು ತಿಳಿದು ಬರ್ತದೆ. ಮೊದಲು ನೆಟ್ಟಗೆ ಮಾತಾಡೋದು ಕಲೀಪ. ಅಡ್ಡಿ ಹಿಡದ ಪದ ಹಾಡೋದಾಸ ನಿನಗ ಯಾವ ಕೊಟ್ಟನ ಉಪದೇಶ, ನಿನಗ ಯಾವ ಕೊಟ್ಟನ ಉಪದೇಶ.
ಉಪದೇಶ ಪಠನ ಉಪದೇಶ.
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ.
ಹಾಗೆಂದರು ದಾಸರ ತಪಾಸ
ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ.
ಹಾಗೆಂದರು ದಾಸರಿಗೆ ತಪಾಸ
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲೆ ಮಾಡೋದೋಲೆ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡ ಸೇರ್ಯೋ ದ್ಯಾಸ, ಹುಡುಗಿ ಮುಂದ ಎಟ್ಟ ನಾಡ ಸೇರ್ಯೋ ದ್ಯಾಸ, ಕಂಬೋಗಿ ಸುರೇಶ್ ಎಟ್ಟ ನಾಡ ಸೇರ್ಯೋ ದ್ಯಾಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ ಎಟ್ಟ ನಮ್ಮ ಮುಂದ ಎಟ್ಟ ನಾಡ ಸೇರ್ಯೋ ದ್ಯಾಸ. ಸಿದ್ರಾಂಬೈರಿ ಗುರುವಿನ ಉಪದೇಶ ಬಾಳಿಗೆ ಕಲೆಗೆ ಬಂಗಾರ,
ಕಲೆಗೆ ಮಗರ ಕಳಸ ಬಾಳೆಯರ ಕಲೆಗೆ ಕಳಸ.
ಬಾಳಿಗೆರೆ ಕಲೆಗೆ ಬಂಗಾರ ಕಳಸ. ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ ನುಡಿಯ ಪ್ರಾಸ.
ಅಡಿಯ ನುಡಿಯ ಪ್ರಾಸ ಗಾಗೆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ
ಏ ಹಡಿಯ ನುಡಿಯ ಪ್ರಾಸ ಗಾಗೆ
ಮತ್ತೇನು ಹೇಳತ್ಯಾರು?
ಏ ಹೇಳಲ್ವಾ ಇಲ್ಲಿ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗಿವಾದ ಹಾಕಕ್ಕಿ ಗರತ್ಯಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಅರುತ್ಯಲ್ಲ.
ಹಾ ಹಾ ಅರುತೆಲ್ಲ.
ಅಂದ್ರ ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಹಣಿ ಮೇಲ ಕುಂಕುಮ ಬೇಕು, ಕೈಯಾಗ ಬಳಿಬೇಕು, ಇವೆಲ್ಲ ಇಟ್ಟಂತ ಮಾಲಕನ ಅದನಿವ ನಿನಗ.
ಹಾ ಹಾ
ಇವೆಲ್ಲ ನಾ ಇಟ್ಟನೆನಂಟ್ಲಿ ನಾಲ್ಕು ಮಂದ್ಯಾಗ ಮುತ್ತೋ ತನಕ ಬರ್ತಿ, ಚಾಜಕ ಬರ್ತಿ, ಎಲ್ಲಿ ಬೇಕಾದಲ್ಲಿ ನಿನ್ನ ಮುಂದಕ್ಕೆ ಕರೀತಾರೋ.
ಹೌದು.
ಅಂದ್ರ ನಾ ಗಂಡ ಜಗದಾಗ ದೊಡ್ಡವ.
ದೊಡ್ಡವ.
ಅದೊಂದು ಕಾಲು ಬಿಟ್ಟು ಕತ್ತಿಗತ್ಲಿ ಮಾತಾಡ್ತತಿ ಹೇಳಿ ನಾವು ಇವತ್ತು ಕತ್ತಿ ಆಗೋದು ಬೇರೆ, ಜ್ಞಾನಿಯಾಗಿ ಕುಸ್ತಿ ಮಾಡೋಣ. ಯಾಕಂದ್ರ ಎಲ್ಲರೂ ಕೂತಾರಪ್ಪ ಅಂದ್ರೆ ಯಾರಿಗೆ ರೊಟ್ಟಿ ಒನಿಗೆ ಊಟ ಬೇಕಾಗಿಲ್ಲ, ಜ್ಞಾನದ ಊಟ ಬೇಕಾಗ್ಯದ.
ಹಾ ಹಾ
ಇಲ್ಲಿ ಕೂತವ್ರಿಗೆ ರೊಟ್ಟಿ ಒನಿಗೆ ಅದು ಊಟ ಹತ್ತಿಲ್ಲ. ಶಾದಿ ಮಾಲದಾಗ ರಗಡ ಅನ್ನ ಪ್ರಸಾದದ, ಆ ಅನ್ನ ಪ್ರಸಾದ ಬೇಕಾಗಿಲ್ಲ, ಜ್ಞಾನ ಅನ್ನುವಂಥ ಹೊಟ್ಟೆ ಹಸದದ, ಜ್ಞಾನ ಅನ್ನುವಂಥ ಊಟ ನೀಡಬೇಕಾಗೈತಿ ಇವತ್ತಿನ ದಿವಸದೊಳಗೆ.
ಹಾ ಹೌದೌದು.
ಅದಕ್ಕೆ ನಮ್ಮ ಗಂಡ ಹಾಡವ್ರು ಎದ್ದ ತಕ್ಷಣ ಹೇಳ್ರಿಪ್ಪ, ಗಂಡ ಅಂದ್ರೆ ಹೆಚ್ಚಿನವ, ಗಂಡನೇ ದೊಡ್ಡವ, ಗಂಡನೇ ಸರ್ವಸ್ವ, ಶಿವಶಕ್ತಿ ವಾದಿದು ಶಕ್ತಿನ ಬೆಳೆಸಲಕ್ಕ ನಾವು ಬಂದೀವಿ, ಸಂಬಾನ ಬೆಳೆಸಲಕ್ಕ ಕಂಬೋಗಿಯವ್ರು ಬಂದಾರಿಪ್ಪ.
ಏನು ಬಂದಾರ.
ಮತ್ತು ಗಂಡ ದೊಡ್ಡವ, ಗಂಡನೇ ಸರ್ವಸ್ವ ಅಂದಿ ಸುರೇಶ್ ಮಾಸ್ತರ.
ಹಾ
ಗಂಡ ದೊಡ್ಡವ ಅಂದಿ, ಗಂಡ ಇದ್ರ ಇರ್ಬೇಕಂತವ. ನಿನ್ನ ಮಾತು ಕೊಳ ತೆಗೆದು ನಿನ್ನ ಕೊಳ್ಳ ಕಟ್ತೀನಿ ಇವತ್ತು.
ಹಾ
ಒಟ್ಟು ಮಾತಿಗೆ ಮಾತು ಮುರಿದ ಹಾಡ್ಕಿ ಮಾಡಿದ್ರ ನಾ ಹಾಡ್ಕಿ, ಅದು ಅಗಲಂತ ಗಂಟ್ಲೆ ಬಗಲಾಗ ತೆಗೆದ್ರ ಅದು ಹಾಡ್ಕಿ ಅಲ್ಲ.
ಹೌದೌದು. ಅಲ್ಲ ಅಲ್ಲ.
ನೀ ಅಲ್ಲಿ ಮಾಡಿದಿ, ನಾ ಇದನ್ನ ಮಾಡಿ, ನಾ ಹಿಂಗೆ ಬಂದಿನಿ, ಮತ್ತು ನಿನಗೆ ಅಷ್ಟು ಸಲ ಭೋಗ ಕೊಟ್ನಿ, ನಿನಗೆ ಇಂಥ ಮಕ್ಕಳ ತೆಗದ್ನಿ, ಯಾವ ಮಕ್ಕಳ ಗಂಟು ಬಿದ್ದಿ ನೀನು? ಇದು ಜನರುಡಿ ಐತಿದ ಸೃಷ್ಟಿನೇ ಒಂದು ಶುಕ್ಲ ಒಂದು ಶವನಿತ್ತ.
ಹಾ ಎರಡೂ ಕೂಡ್ಬೇಕ.
ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ ಸುರೇಶ.
ಹಾ
ತಮ್ಮ ತಮ್ಮ ಚಟಕ್ಕೆ ತಾವು ಬಡದಾಡಕೂಡದ ಇಂಥ ಘಟ ಹೊಂಡ್ಲತ್ತೇವ ಭೂಮಿ ತಲೆ ಮ್ಯಾಗ.
ಹೌದೌದು.
ಯಾರ ಮಕ್ಕಳ ಮಾಡ್ಬೇಕಂತ ಮಾಡ್ಲತ್ತಿಲ್ಲ. ಉಪ್ಪು ಉಂಡ ಶರೀರ ಗಪ್ಪು ಕುಂಡ್ರು ಕೂಡಂಗಿಲ್ಲ. ಅದು ಆಯಾ ಟೈಮ್ಗೆ ಅದನ್ನ ಮಾಡ್ಲಕ್ಕೆ ಹಚ್ಚತೈತಿ.
ಹೌದ.
ಹತ್ತ ತಲೆ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ, ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ಅಂತೇಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಹೌದು.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ್ರೆ ಉಟ್ಕೊಂಡಂತ ಕೈಪು ಒಂದ ಪೆಟ್ಟಿಗೆ ತಟ್ಟಂದ ಅಂಥ ಸಾಧು ಸಂತ ಋಷಿ ಮುನಿಗಳು ಸಹಿತ.
ಹೌದು.
ಮಾಯಾ ಅಂದ್ರೆ ಇದು ಹೆಂಗ?
ಹೆಂಗ?
ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹೌದ.
ಅದಕ್ಕೆ ಹೇಳ್ಯಾರು, ಹೆಂಗಸ ಮಾಯಿ ಗಂಡಸ ನಾಯಿ ತಿಳಿದಿಲ್ಲ ಮಕ್ಕಳ್ರೆ ಭೂಮಿ ತಲೆ ಮ್ಯಾಗ ಈ ಜಗಾನ ಮಾಯಾದ ಜಾಲದೊಳಗಿನ ಪಿಂಜರಿದ್ದಂಗ ಅಂತ ಹೇಳ್ಯಾರ.
ಹೌದು.
ನಿನಗ ಗೊತ್ತಿಲ್ಲ, ಇದು ಚುಂಬಕ್ಕಿದ್ದಂಗ, ತಗೊಳಂಗಿಲ್ಲ ತಗೊಳಂಗಿಲ್ಲ, ತಗೋತಂದ್ರ ಹೊರಗೆ ಹೋಗ್ಯಂಗಿಲ್ಲ, ಮುಚ್ಕೊಂಡ ಬೀಳಕ್ ಹತ್ತತ್ತಿದಿಲ್ಲಿ.
ಹಾ ಹಾ ಅಲ್ಲೇ ಹಿಡ್ಕೊಂಡ ಬಿಡ್ತತಿ.
ಹಂಗ ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳಿದಿ, ಗಂಡ ಇದ್ರ ಇರ್ಬೇಕು ಎಂತವ?
ಎಂತವ?
ನೀ ಗಂಡ ದೊಡ್ಡವ ಅಂದಿ, ಗಂಡನ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಡುನು. ಏನೋ ಒಂದು ಕೌಂದಿ ಪುರಾಣ ಬೇಡ, ಏನು ಬೇಡ, ಪುರಾಣ ಲೆಕ್ಕಲೇನ ಹೋಗ್ಲಿ.
ಹೆಂಗ?
ಹಾ, ಗಂಡ ದೊಡ್ಡವ ಅಂತ ಹೇಳಿದಿ, ಗಂಡ ಇದ್ರ ಇರ್ಬೇಕು ಎಂತವ?
ಹಾ ಹೇಳಿದ.
ಜಗತ್ತಿನೊಳಗ ಕಲಿಯುಗದೊಳಗಾಗ್ಲಿ, ಕ್ರತ ಆಗ್ಲಿ, ತ್ರೇತ ಆಗ್ಲಿ, ದ್ವಾಪಾರ ಆಗ್ಲಿ, ಸದ್ದ ನಡೆದದ ಕಲಿಯುಗ.
ಹಾ
ಬರೇ ಒಂದು ಹುಚ್ಚು ಗಂಡ ಐತಿ ಅಂದ್ರು ಮನಿಯೊಳಗ ಮಾಡ್ಕೊಂಡ ಹೆಂಡತಿ ಮ್ಯಾಗ ಮತ್ಯಾವ್ರೆ ಕಣ್ಣು ಹಾಕಿದ್ರ ಯಾಕೋ ಮಗನ ನನ್ನ ಹೆಂಡತಿ ಮ್ಯಾಲೆ ಯಾಕೆ ಕಣ್ಣು ಹಾಕ್ತೀನಿ ಅಂತೇಳಿ ಹುಚ್ಚು ಗಂಡ ಐತಿ ಅಂದ್ರು ಗಪ್ಪ ಕೊಂಡ್ರಂಗಿಲ್ಲ.
ಹಾ ಕೊಂಡ್ರಂಗಿಲ್ಲ.
ಹಾ, ಮತ್ತೊಬ್ಬ ಕಣ್ಣು ಹಾಕಿದಂದ್ರ ಹೆಂಡತಿ ಮ್ಯಾಲ ಯಾಕೋ ಮಗನ ಅಂತ ಕೇಳ್ತದ ಹುಚ್ಚು ಗಂಡ ಸಹಿತ.
ಹಾ ಹೌದು. ಹಾ
ಮ ನೀವು ಶಾನ್ಯಾ ಗಂಡ್ರಿದ್ರಲ್ಲಪ್ಪ ಕಂಬೋಗಿ ಗಂಡ್ರ, ಹಾ ನಿಮ್ಮ ಮಾತಿನಂತೆ ಹೋಗ್ಲಿ, ಗಂಡ ಭಾಳ ದೊಡ್ಡವ ಅಲ್ಲೋ ತಮ್ಮ.
ಹಾ ಹಾ ಹಾ
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ ಗಂಡ ಭಾಳ ಹೆಚ್ಚು, ನಾವು ಗಂಡ ಮೆಟ್ಟಿಗೆ ಹಸ್ತಾನೆ ಹೆಣ್ತಿನಂದಿ.
ಹಾ
ಕೌರವರ ಪಾಂಡವರ ಏನಾಗಿತ್ತು?
ಹಾ ಹೌದು.
ಕೌರವರ ಪಾಂಡವರ ಪಗಡಿ ಆಟ ಆಡುವಂಥ ಟೈಮದೊಳಗೆ ಗಂಡ ದೊಡ್ಡ ಮಂದಿ, ನಿನ್ನ ಗಂಡನ ಇಲ್ಲೇ ಕಮ್ಮಿ ಮಾಡಿ ಕೊಡ್ತೀನಿ ಕೇಳು.
ಏನಾತು? ಹೌದು.
ಕೌರವರ ಪಾಂಡವರ ಪಗಡಿ ಆಟ ಆಡುವಂಥ ಕೈ ಟೈಮದೊಳಗ ಕೌರವರ ಕೈಯಾಗ ಸೋಲಾತ ಪಾಂಡವರು ಯಾರ್ಯಾರಿಗೆ?
ಹಾ ಹೌದು.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ತಮ್ಮ ಆಸ್ತಿ, ಅಂತಸ್ತ್ರ, ವಸ್ತ್ರ, ವೈಡೂರ್ಯ, ಮುತ್ತ, ರತ್ನಾದಿ ಎಲ್ಲ ಕಳ್ಕೊಂಡು ಸೋತ ದಿಗಂಬರಿಯಾಗಿ ನಿಂತು ಬಿಟ್ಟಿದ್ರು.
ಹಾ ಹೌದೌದು.
ಅವಾಗ ಹೇಳ್ತಾರು ಏನಂತ ಹೇಳಿ ದುರ್ಯೋಧನ ಹೇಳ್ತಾನ ಒಂದು ಮಾತ.
ಏನ್ ಹೇಳ್ತಾರ? ಹಾ ಏನ್ ಹೇಳ್ತಾನ?
ಈಗ ಹೆಂಗೈತಿ ಗೊತ್ತೈತೇನ್ರಿ? ಈಗ ಸದ್ಯ ನಾವು ಮಾಡೋದು, ನಾವು ಎಟ್ಟ ನಮಗೆ ತಿಳಿದಟ್ಟ ಜನರಿ ಒಳಗೆ ಇದ್ದಟ್ಟ ನಾವು ಸತ್ಯ ಹೇಳ್ತೀವಲ್ಲ, ಅದಕ್ಕೆ ಕಿಮ್ಮತ್ತಿಲ್ಲ. ಈಗ ನೀವು ನಮ್ಮ ಬಡ್ಡ್ಯಾಗ ಬಂದು ಬಿದ್ರಿ, ನಮ್ಮ ಮ್ಯಾಲ ಗಜ ನಿಂತಿದ್ರಿ, ಇದಕ್ಕೆ ಕಿಮ್ಮತ್ತದ ಅಲ್ರಿ?
ಹಾ
ಇದು ನಾವು ದಿವಸ ಹೇಳ್ತೀವಿ ಯೂಟ್ಯೂಬಕ್ಕೆ, ನಿಮ್ಮ ತಲೆಯಾಗದ.
ಹಾ
ನಾವು ಯಾಕೆ ಹೇಳ್ತೀವಿ ಅನ್ನೋದು ನಿಮ್ಮಲ್ಲಿ ಜ್ಞಾನೋದಯ ಐತೇನು? ಇಲ್ಲ. ನಾ ಇದು ಯಾಕೆ ಹೇಳತ್ತೀನಿ ಜ್ಞಾನೋದಯ ಅದಲ್ಲ? ಯಾಕಂದ್ರೆ ಇಲ್ರಿ, ಹೆಂಗೈತಿಪ್ಪ ಅಂತಂದ್ರೆ ಒಂದು ಕೊಡ ಹಾಲಿನ್ಯಾಗ ಒಂದು ಹಳ್ಳ ಉಪ್ಪಾಗ್ಲಕ್ಕೆ ಹೋಗಬೇಡ್ರಿ ದಯವಿಟ್ಟು. ನಿಮ್ಮ ಕಡೆ ಸ ನಾನು ಸ್ಟೇಜ್ ಮ್ಯಾಗ ನಿಂತಾನೆ ಅಂದ್ರೆ ನನ್ನ ಶರೀರ ಎಲ್ಲ ಸಾವಿರಾರು ಕಣ್ಣಿಟ್ಕೊಂಡು ನಿಂದಿರ್ತೀನಿ, ಇದು ಮೊದಲು ತಲೆಯಾಗಿರಲ್ರಿ. ನೀವು ಏನು ಮಾತಾಡ್ಲತ್ತೀರಿ ಅನ್ನೋದು ನನ್ನ ತಲೆಯಾಗದ.
ಹೌದು.
ಶಾಂತ ರೀತಿ ಹಾಕೊಂಡ್ರಿ. ಅದಕ್ಕೆ ಏನಾತು, ಕೌರವರೊಳಗೆ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗೆ, ಏ ಧರ್ಮ, ಎಲ್ಲ ಸೋತಾನೆ ಎಲ್ಲ ಸೋತಾನೆ ಅಂತ ಹೇಳ್ತಿ, ನಿನ್ನ ಮನ್ಯಾಗ ಇನ್ನೂ ಒಂದು ಬೆಲೆ ಬಾಳುವ ವಸ್ತು ಐತಿ, ಇನ್ನೂ ಒಂದು ಬೆಲೆ ಬಾಳುವ ವಸ್ತು ಐತಿ ನಿನ್ನ ಮನ್ಯಾಗ, ಅದನ್ನೂ ಒಂದು ತಂದು ಕೂಡ ನನ್ನ ಪಗಡಿ ಆಟದೊಳಗೆ ಅದನ್ನೂ ತಂದು ಹಚ್ಚಿ ಇನ್ನೂ ಒಂದು ಉಳ್ದತಿ ಬೆಲೆ ಬಾಳುವ ವಸ್ತು ಅಂತ.
ಏನ್ ಹೇಳ್ತಾರ? ಹಾ ಒಂದ್ ರತ್ನ ಐತಿ. ಹಾ ಏನದ?
ಅವಾಗ ಹೇಳ್ತಾನೆ, ಏನು ಕೇಳ್ತಿ ಕೇಳ ದುರ್ಯೋಧನ, ಪಗಡಿ ಆಟದೊಳಗೆ ನಿನ್ನ ಕೈಯಾಗಂತ ನಾವು ಸೋತ ಕೂತೀವು, ಏನು ಕೇಳ್ತಿ ಕೇಳಂದಾಗ ಅವಾಗ ಹೇಳ್ತಾನೆ, ನಿನ್ನ ಮನ್ಯಾಗ ನಿನ್ನ ಹೆಂಡ್ತಿ ದ್ರೌಪದಳಲ್ಲ, ಆ ದ್ರೌಪದನ ತಂದು ಹಚ್ಚು ಪಗಡಿ ಆಟದಾಗ ಅಂದ.
ಹಾ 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 ಹಾ
ನೀ ಹೇಳ್ತಿ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡಿದ್ದ ಮನಿ ಅಗದಿ ಭಾಳ ಬೆಳಗುತ್ತದೆ, ಗಂಡಿದ್ದಂದ್ರೆ ಹೆಂಡ್ತಿ ಮೆಟ್ಟಿಗೆ ಹತ್ತಾಳ ಅಂತ ಹೇಳಿದಿ.
ಹಾ
ಮಾ ಮಾಡ್ಕೊಂಡು ಹೆಣ್ತಿನ ಯಾವನೇ ಮಾತು ಕೇಳಿಕಿಸಿಂದ ಯಾವನ ಕೈಯಾಗರೆ ಓದು ಕೊಡ್ತಿ ಅಂದ್ರೆ ಕಂಬೋಗಿ ಗಂಡ ನೀ ಹೆಂಗೆ ನನ್ನ ಮೆಟ್ಟಿಗೆ ಹಸ್ತಿಯಪ್ಪ,
ಇವನ ಮೇಟಿಗೆ ಸುದ್ದ ಆದಿಲ್ಲ, ನಿನ್ಯಾನ ಮೇಟಿಗೆ ಹಸ್ತಾನು.
ನೀ ಹೆಂಗೆ ನನ್ನ ಮೆಟ್ಟಿಗೆ ಹಸ್ತಿ ಮಾಡ್ಕೊಂಡು ಹೆಣ್ತಿನ? ಏನ ಓದು ಕೊಟ್ಟದ ಸುಳ್ಳು ಐತ್ಯೋ ಏನ ಖರೆ ಐತ್ಯೋ? ಬೇಕಂದ್ರ ಮಹಾಭಾರತ ಲೇಖಿ ಪುರಾಣ ನಿನ್ನ ಮನೆ ಅಂದು ಅಲ್ಲ, ಪುರಾಣ ನನ್ನ ಮನೆ ಅಂದು ಅಲ್ಲ, ಪುರಾಣ ನಿನ್ನ ಮನೆ ಅಂದು ಅಲ್ಲ, ಪುರಾಣ ನನ್ನ ಮನೆ ಅಂದು ಅಲ್ಲ.
ಹಾ
ಎಷ್ಟೋ ದೇವಾನು ದೇವತೆಯರು ಹಿಡ್ಕೊಂಡು ಮಾಡಿರುವಂಥ ಕಾಗಳು ಹಿಡ್ಕೊಂಡು ಬಂದಾವವು.
ಹೌದು ಹೌದು.
ಆ ಸ್ವತಃ ನಿನ್ನ ಧರ್ಮರಾಜ ಮಾಡ್ಕೊಂಡು ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತ ತೆಳಗ ಚೆಂಡ ಹಾಕಿ ಕೂತ.
ಹಾ
ಎಲ್ಲಿ ಗಂಡ ದೊಡ್ಡ ಮಾದಿ, ಒಂದು ಪಾಯಿಂಟ್ದಾಗ ಗಂಡ ಕಮ್ಮಿ ಆದಿ, ಇಲ್ಲಿ ಹೇಳಿ ಕೇಳಿ ಗಂಡ ಕಮ್ಮಿ ಆದಿನಿ ಇಲ್ಲಿ.
ಹಾ ಏನ?
ಇನ್ನು ಇನ್ನೊಂದು ಮಾತ, ನನ್ನ ಮೆಟ್ಟಿಗೆ ಹಸ್ತಾನ ಗಂಡ ನನ್ನ ಸಂರಕ್ಷಣೆ ಮಾಡ್ತಾನಂದಿ.
ಹಾ
ದುಷ್ಟ ದುಶ್ಯಾಸನ ಕೂಡಿದಂಥ ಸಭಾದೊಳಗೆ ದ್ರೌಪದ ದೇವಿ ಸೀರೆ ಸೆಳ್ಯಾಗ ಐದು ಮಂದಿ ಗಂಡ್ರಿದ್ರಲ್ಲೋ ಶಂಡ್ರಗತ್ತೆ ತೆಳಗ ಚೆಂಡ ಹಾಕಿ ಕೂತ್ರಿ.
ಹಾ ಹಾ
ಮಾಡ್ಕೊಂಡ ಹೆಣ್ತಿದ್ ಯಾವ್ರಿ ಒಬ್ಬ ಸೀರೆ ಸೆಳಿತಿದ್ದ. ಯಾಕೋ ಮಗನ ದುಶ್ಯಾಸನ ನನ್ನ ಹೆಂಡತಿ ಸೀರೆ ಯಾಕೆ ಸೆಳಿತಿತ್ತು? ಒಬ್ಬರೇ ನಿಮ್ಮ ಗಂಡ ಒಳಗೆ ಹೋಗಿ ಸಡ್ಡು ಹೊಡೆದು ಹೋಗಿ ಎದ್ದು ನಿಂತು ಬಿಡಿಸ್ಕೊಂಡು ಬಂದ್ರೇನು? ಮ ಇದು ಇಲ್ಲಿ ಗಂಡ ಕಮ್ಮಿ ಆದಿಲ್ಲ.
ಇವರು ಇವರು ಅನಾವ್ರ ಖರೆ.
ಏ ಇವರು ಆಗ ಇವರು ಹೋಗವ್ರ ಬಿಡಿಸ್ಕೊಂಡು ಬರ್ಲಾಕ ಖರೆ, ಇವ್ರಿಗೊಂದು ಹಾಕಿತ್ತು ಹಾಕಿದ ಅಟ್ಟ ಜಗಳತ್ತಿನ ಜಗವಲ್ಯಾಕ ನಾವು ಆದ್ರ ನಮ್ಮದು ಎಲ್ಲರ ಜಗ್ಗ್ಯಾನ ಅಂತ ಹೇಳಿ ಸುಮ್ಮ ತೆಳ ಕೂತಾರ.
ಏನ ಹಾ ಆಕಿನ ಬಿಟ್ಟು ನಮಗ ಆಕಿನ ಬಿಟ್ಟು ನಮಗ್ ಗಂಟು ಬೀಳ್ತಾನ.
ಆಕಿನ ಬಿಟ್ಟು ನಮಗ ಗಂಟು ಬಿದ್ದಾರತ್ತ ಸುಮ್ಮ ಕೂತಾರ ಇವರು. ಆಗಿಲ್ಲ, ನಿನ್ನ ಕೈಲಿ ಆಕಿನ ಬಿಡಿಸೋದಾಗದ ಆಗಿಲ್ಲ.
ಹಾ
ಮ ಹೊತ್ತು ಹೊಂಟ್ರ ಗಂಡನ ಕಾಲ ಬೀಳಬೇಕು ಅಂತ ಹೇಳಿದಿ.
ಹೌದ್ ಹೌದ್
ಹಾ ಇರ್ಲಿ, ಗಂಡ ಹೆಂಡತಿ ಗತ್ತಿರಬೇಕು, ಸಂಸಾರದಾಗ ಜತ್ತಿರಬೇಕು.
ಹಾ
ಆಕಿ ಮಾತಿನಾಗ ಅವ ಇರ್ಬೇಕು, ಅವನ ಮಾತಿನಾಗ ಅಕ್ಕಿರ್ಬೇಕು, ಗಂಡ ಹೆಂಡತಿ ಈಕ್ವಲ್ ಇರಬೇಕು. ಆಕಿದ ಅವರ ಕಾಲು ಬೀಳಿ, ಅವನ ಆಕಿರ ಕಾಲು ಬೀಳಿ. ನೀ ಹೇರೋದು ಬರೇ ಕೌಂದಿ ಪುರಾಣ ಆತು.
ಹೌದ್
ಹಾ ನೀ ಹೇಳೋದು ಬರೇ ಲೌಕಿಕ ಆತು.
ಲೌಕಿಕ
ನಾ ಹೇಳತ್ತೀನಿ ಪುರಾಣ ಲೇಖಿ ಹೆಂಗ ಗಂಡನ ಕಾಲು ಬೀಳಬೇಕಂತ ನೀ ಹೇಳ್ದಿ, ಆದ್ರ ಗಂಡನ ಕೂತ್ಕೊಂಡ ಹೆಂಡತಿ ಕಾಲ ಬಿದ್ದದ ಮಹಾಭಾರತ ಲೇಖಿ ಐತಿ ಸುರೇಶ.
ಹೆಂಗ
ಪಕ್ಕ ನಿನಗತ್ಲೇನ ಹಲ್ಲರ್ ಚಿಲ್ಲರ್ ಮಾತಾಡಕ್ಕೆ ಅಲ್ಲ, ನಿನಗತ್ಲೇನ ಹಲ್ಲರ್ ಚಿಲ್ಲರ್ ಮಾತಾಡಿ.
ಹಾ
ಏ ಬರೇ ಹತ್ತು ವರ್ಷನ್ಯಾಗ ಬೆಂಗಳೂರು ಅವಾರ್ಡ್ ಪಡೆದ ನೀವು, ಬರೇ ಹತ್ತು ವರ್ಷನ್ಯಾಗ್ಯದ ಬೆಂಗಳೂರು ಅವಾರ್ಡ ಬಾಂದ್ಕಿಸಿಂದ ಗೀಗಿ ಪದಗಳ ಸರಧಾರಿಣಿ ಅಂತ ಹೇಳಿ ಜಗತ್ತಿನೊಳಗ ಮಾನ್ಯ ನಮ್ಮ ತದ್ದೇವಾಡಿ ಗ್ರಾಮದೊಳಗನ ಹೆಸರು ಪಡ್ಕೊಂಡು ಹೋಗೇನಿ.
ಹಳಿ ಹಾ
ಕಿವು ಬಂದಾನ್ರಿಪ್ಪ, ನಿನಗತ್ಲೆ ಹಲ್ಲರ್ ಚಿಲ್ಲರ್ ಮಾಡಿದ್ರೆ ನನ್ನ ಮೇಳ ಇಟ್ಟು ಮುಂದಕ್ಕೆ ಬರ್ತಿದ್ದಿಲ್ಲ.
ಬರೋಬರ್ ಐತ್ಲ.
ಇರ್ಲಿ, ನಿನ್ನ ಬಾಯಿನ ಅದೈತಿ ಇರ್ಲಿ. ಯಾಕಂದ್ರೆ ನೀ ಎಟ್ಟು ದುಡ್ಕೋತಿ ನಿನ್ನ ಪಗಾರ ನಿನ್ನ ಸಂಗಟ, ನಾ ದುಡ್ಕೊಂಡಟ್ ನನ್ನ ಪಗಾರ ನನ್ನ ಸಂಗಟ.
ಹಾ ಹಾ
ಸ್ವತಃ ಹೊತ್ತು ಹೊಂಟ್ರ ತನ್ನ ಮನೆ ಬಿಟ್ಟು ಹೊರಗೆ ಬರಬೇಕಾದ್ರೆ ನಿನ್ನ ಧರ್ಮರಾಜ ದ್ರೌಪದಾದೇವಿ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ. ಬೇಕಂದ್ರೆ ಮಹಾಭಾರತ ಓದಿ ನೋಡ್ತಮ್ಮ.
ಹಾ ಹಾ
ಹೆಣ್ತಿ ಕಾಲ ಬೀಳ್ತಿದ್ದವ ಮಾವ ದೊಡ್ಡವ ಇದ್ದಲ್ಲ, ಅವ ಕಾಲು ಬೀಳ್ತಿದ್ದ ಹೆಣ್ತಿದ. ಅವ ಅವ ಭಾಳ ಮಾತಾಡ್ತಿದ್ದ ನಮ್ಮ ಕಾಕವರ ಅಂಟ್ಲೆ, ಬಾ ಇಲ್ಲಿ ನಿನ್ನ ಮಗಳದ ನಿಂದ ಕೂಡಿ ಐತೈತೆ ಪುರಾಣ ಲೆಕ್ಕ ನನ್ನ ನೆಗ್ ನೀ ತೆಗಿತೀಯ.
ನೆಗ್ ತೆಗಿತಾನ. ಹಾ
ಎಷ್ಟೋ ಮಂದಿ ಶಂಕ ಹಚ್ಚಿ ಹೋಗ್ಯಾರ ನೆಗ್ ತೆಗಿಯವ್ರು, ಇವ್ ಬಂದಾನ್ರಿ ನಾ ನಾಲ್ಕನೇದವ.
ಹಾ ಹಾ ಹಾ
ಯಾವ್ದಕ್ಕೆ ನೆಗ್ ತೆಗಿದ್ ಹೇಳತ್ತಿ ನೀನು?
ಹಾ
ರೈತಂತ ರೈತ ದುಡುಕಿ ಮಾಡ್ಬೇಕಾದ್ರೆ ನನ್ನ ಭೂಮಿ ತಾಯಿ ಆಶೀರ್ವಾದ ಅವನ ತಲೆ ಮ್ಯಾಗಿರ್ಬೇಕು.
ಇರ್ಬೇಕ.
ನನ್ನ ಭೂಮಿ ತಾಯಿಗೆ ಶರಣಾಗಿ ದುಡದಾಗ ಒಂದು ಪೀಕ್ ಅವನ ಮನೆಗೆ ಹೋಗ್ತೈತಿ.
ಹೌದ್
ನನ್ನ ಭೂಮಿ ತಾಯಿ ಎಲ್ಲರ ಸಾಥ ಕೊಡ್ಲಿಕ್ಕೆ ಪೀಕೂನು ಇಲ್ಲ, ನೀ ನಿಂತು ಶಂಕ ಹಚ್ಚಿರೋ ಭೂಮಿಯಾಗ ಬೆಳೆಯಂಗಿಲ್ಲ.
ಬೆಳೆಯಂಗಿಲ್ಲ.
ಮೊದಲು ಇಲ್ಲಿ ಶರಣಾಗಬೇಕು.
ಹೌದ್ ಹಾ
ಯಾಕಂದ್ರೆ ಇರ್ಲಿ, ಗಂಡ ದೊಡ್ಡ ಮಂದಿ ಇಲ್ಲಿ ಗಂಡನ ಕಮ್ಮಿ ಮಾಡಿ ಕೊಟ್ಟನಿ.
ಹಾ ಏನು ಅಲ್ಲಿ ಐತಿ.
ಇನ್ನ ದೇವರು ಭಾಳ ದೊಡ್ಡವ, ಇನ್ನು ದೇವ್ರು ಭಾಳ ದೊಡ್ಡವ ಅಂತ ಹೇಳತ್ತಿ ಅಂದ್ರೆ ದೇವರ ಬದ್ದಲ ಕೇಳ್ಕೊತ ಹೋಗುಣ್ರಿ ಇವಂಗ.
ಹಾ ಕೇಳ.
ಮತ್ತ ಇನಕ ತಕ ವಾದ ಮಾಡಿದಿ, ಜೀವ ನಂದೈತಿ ಶರೀರ ನಿಂದೈತಿ.
ಹಾ ಹಾ
ಎಲ್ಲ ದೈವದವ್ರು ಎಲ್ಲ ತಿಳಿದವ್ರು ಇದ್ರಿ, ಭಾಳ ಹೇಳಕತ್ತಂಗಿಲ್ಲ. ಜೀವ ಅಂದ್ರ ಗಂಡ ಐತಿ, ಶರೀರ ಅಂದ್ರ ಹೆಣ್ಣೈತಿ. ನಿನ್ನ ಶರೀರ ಬಿಟ್ಟು ನನ್ನ ಜೀವ ದೊಡ್ಡದ ಅಂತ ಹೇಳಿದಿ.
ಹೌದು
ಮ ಒಳಗ ಮಾತು ತಂದು ಏನಿಟ್ಟಿ?
ಏನಿಟ್ಟಾನು?
ಅತ್ರಿ ಋಷಿ ಪಾ ಶರೀರದ ಏನ ಪಾದದ ನೀರು ತೊಡದ ಹೊಡೆದಾಳ ಯಾರ? ಅನಸೂಯ.
ಹಾ.
ಅತ್ರಿ ಋಷಿ ಶರೀರ ಪಾದದ ನೀರು ತಗೊಂಡು ಯಾವಾಗ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಮೂರು ಮಂದಿ ಹೊಡೆದಳು, ಅವಾಗ ಅವ್ರ ಕೂಸಾಗ್ಯಾರ ಅಂತ ಹೇಳ್ದಿ.
ಹಾ ಹೇಳಿದೆ.
ಒಮ್ಮೆ ಹೇಳ್ತಿ ಜೀವಾತ್ಮ ನಂದೈತಿ ಅಂತ ಹೇಳ್ತಿ, ಶರೀರ ನಿಂದೈತಿ ಅಂತ ಹೇಳ್ತಿ.
ಹಾ ಮತ್ತ ಶರೀರ
ಏನ ಅತ್ರಿ ಋಷಿದ ಜೀವ ತೊಳೆದ ನೀರು ಹೊಡೆದಳು, ಏನ ಪಾದ ತೊಳೆದ ನೀರು ಹೊಡೆದಳು, ಇದು ಬೇಕಾಗ್ಯದ ನನಗೆ ಮೊದಲು.
ಏ ಪಾದ ತೊಳೆದ ಹೊಡೆದದ್ ಖರೆ.
ಮ ಪಾದ ತೊಳೆದ ನೀರು ಹೊಡೆದಳು ಅಂದ್ರೆ ಶರೀರ ನಂದಾತಲ್ಲ.
ಅವ ಒಳಗೊಮ್ಮೆ ಅವಂದ ಹಾಕತ್ತೆ ಅದ ಹಂಗ.
ಚಕ್ ಪಕ್ಕ ಚಟ ಐತ್ರಿ ಅವ್ರಿಗೆ ಸೀರೆ ಉಡುದ ಒಳಗೆ.
ಹಾ
ಹಾ, ಇವ ಸದಾಶಿವ ಮುತ್ಯ ಇದ್ದಂಗತ್ರಿ ಇವ್, ಬಬಲಾದಿ ಸದಾಶಿವ ಮುತ್ಯ ಇದ್ದಂಗತ್ರಿ.
ಯಾವ ಸದಾಶಿವ ಮುತ್ಯ? ಹಾ ಹಾ ಹಾ
ಸದಾಶಿವ ಮುತ್ಯನ ಸ್ಟೋರಿ ನಿನಗಿನ ಪಕ್ಕ ತಿಳಿದಿಲ್ಲ.
ಹಾ ಹಾ
ಸದಾಶಿವ ಮುತ್ಯನ ತಳ ಅದ ಬೇರೆ ಅಲ್ಲ.
ಅದು ಬೇರೆ ಐತೆ.
ಈಗ ಸದಾ ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ಸದಾಶಿವ ಮುತ್ಯನ ಥೇರಿ ಎಳಿತೈತಿ. ಮಾತಿಗೆ ಮಾತ ಮಾತಿಗೆ ಮಾತು ಕೊಡುನು.
ಹಾ
ಹಾ, ಸದಾಶಿವ ಮುತ್ಯ ದೊಡ್ಡ ಮಂದಿ ಜಗದಾಗ ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ಸದಾಶಿವ ಮುತ್ಯನ ತೇರಿ ಎಳಿತದ.
ಹಾ ತೇರ್ ಹೇಳ್ತೈತಿ.
ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಹೆಂಗ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರೆ ಸುತ್ತರನ ತೇರ ಮುಂದೆ ಎಳಿತೈತಿ, ಇರ್ಲಿಕ್ಕ ತೇರಿ ಎಳೆಯಂಗಿಲ್ಲ ಮುಂದಕ್ಕೆ. ಮ ನಿಮ್ಮ ಸದಾಶಿವ ಮುತ್ಯ ದೊಡ್ಡವ ಇದ್ದಂದ್ರ ನಮ್ಮ ಪಡಿಕೆ ನಿಮ್ಮ ಅಪ್ಪ ಯಾಕೋ
ಹೌದೌದು. ಅವ ಎಲ್ಲಿ ಹೋದ ಅವನು ಯಾರು ಕೇಳ್ತಿ?
ಯಾಕೆ ಸುತ್ತಗೋತಿ ನನ್ನ ಪಡಿಕೆ ನಿನ್ನ ಕಳಿಸಿ ನನ್ನ ಪಡಿಕೆ ಯಾಕ?
ಹಾ
ಏನ ಸದಾಶಿವ ಮುತ್ಯ ಇಲ್ಲಿ ಕಮ್ಮಿ ಆದಿ, ಏನ ಮೂರು ಲೋಕದ ಗಂಡ ಅರ್ಜುನ ಹತ್ರ ಇವ್ ಜಗದಾಗ.
ಹಾ ಹಾ
ಏ ಗೀಚಿ ಗೀಚಿ ಗಿಲಿ ಗಿಲಿ ಆದಿತ್ತು ನನ್ನ ಕೈಯಾಗ ಪಕ್ಕ ವಿಚಾರ ಮಾಡಿ ಮಾತಾಡು.
ಹಾ
ಯಾರ ಮುಂದ್ರೆ ಹಚ್ಚದನ ಡಂಬರಾಟ.
ಹೌದು.
ಮೂರು ಲೋಕದ ಗಂಡ ಅರ್ಜುನ, ಏ ನಿನ್ನ ಮೂರು ಲೋಕದ ಗಂಡ ಅರ್ಜುನ ವಿರಾಟ್ ರಾಜನ ಮನೆಯಾಗಿದ್ದಾಗ ಪಕ್ಕ ಚಕ್ಕೆ ಆಗಿ ಕಿಸಿದ ಸೀರೆ ಉಟ್ಕೊಂಡು ನಿಂತಿದ್ಯೋ, ಭ್ರಮೀಳೆ ಅಂತ ಹೇಳಿ ನಾಮ ಪಡೆದು ನಿಂತದಿ.
ಗಂಡ ಅರ್ಜುನ ಏನ್ ಮಾಡ್ಯ? ಪೂರ ಒಂದು ವರ್ಷ.
ಮೂರು ಲೋಕದ ಗಂಡ ನೀ ಅರ್ಜುನ ದೊಡ್ಡವ, ಮ ನನ್ನ ಸೀರೆ ಯಾಕೆ ಉಟ್ಟು ನಿಂತಿ ಅಲ್ಲಿ?
ಹಾ
ಮೂ ಯಾಕ ಒಂದು ವರ್ಷ ಒಂದು ವರ್ಷ ನನ್ನ ಸೀರೆ ಉಟ್ಟು ಭ್ರಮಿಳೆ ಆಗಿ ನಿಂತದಿ.
ಒಂದು ವರ್ಷ. ಹಾ
ನಿಂದ ಬಂದಿತ್ತು ಏನ್ ಅವಂದ ಬಂದತ್ತಿ, ನೀ ಹಾಡೊಂದು ಬಂದತ್ತೀವ, ಹಾಡೊಂದು ಬಂದತಿ.
ಹಾಡಂದ ಹಾಡಂದ ಬಂದೈತಿ.
ಸುಮ್ಮ ನೀನು ಅಬರು ಕಳಿಬಾರ್ದು.
ಹಾ
ಯಾಕಂದ್ರ ಗಂಡ ಮಕ್ಕಳು ಎಲ್ಲ ಅಷ್ಟ ಕಿಮ್ಮತ್ತಕ್ಕಂದ್ರ ಅಟ್ಟ ಇರ್ತತಿ ಎಲ್ಲರಿಗೂ. ನಿನಗಂದ್ರ ಯಾಕಂದ್ರ ಈಗ ದಯವಿಟ್ಟು ದೈವದವ್ರು ಸಿಟ್ಟು ಹಚ್ಕೊಳ್ಳೋ ಮಾತಲ್ಲ.
ಹಾ
ಯಾಕಂದ್ರ ಕುಸ್ತಿ ಕಂಬೋಗಿ ಸುರೇಶಾಗ ಮಸಬಿನಾಳ ವಿದ್ಯಾಗ ಏನ ಅಂದ್ರು ಅವಂಗೈತಿ ಸಂಬಂಧ ನನಗೈತಿ.
ಹೌದು ಹೌದು.
ಮಜ್ಜರ್ಕರ್ನ ಅವ್ ನನಗೆ ಸಿಕ್ಕಂಗ ಮಾತಾಡಿನಂತ ನಾನು ಮಾತಾಡಿನಂದ್ರ ಅಟ್ಟು ಗಂಡಾಳಿಗೆಲ್ಲ ಪೆಟ್ಟು ಹತ್ತತಿದ ಮಾತ.
ಹಾ ಪೆಟ್ಟು ಹತ್ತದಲ್ಲ ಮತ್ತ.
ಯಾಕಂದ್ರ ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಕಂಬೋಗಿ ಅಂತ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳಾರ ಜಗತ್ತಿನೊಳಗ.
ಹಾ ಹಾ ಅದ ಪಾಡ ಅವಂಗ.
ನಿನಗೆ ಹ್ಯಾಂಗ ತಿಳಿದಿತ್ತೋ ಕತ್ತಿಗೆ ಮುತ್ತೋತನ ಬಂದಂಗ ಆಗ್ಯದಲ್ಲಿ ನಿನಗೆ ಜಗದಾಗ ಕತ್ತಿಗೆ ಮುತ್ತೋತನ ಬಂದಂಗ.
ಹಾ ಹಾ
ಯಾವ ಮೂಲೆಯಾಗಿದ್ದೇವು ಸುರೇಶ ನೀನು?
ಹಾ
ಯಾವ ಮೂಲೆಯಾಗಿದ್ದಿ, ಯಾವ ತಳದಾಗಿದ್ದಿ? ಯಾವಾಗ ಗೀಗಿ ಪದ ಅನ್ನುವಂಥದ್ದು ಮುಗ್ಗಿ ಹೋಗಿತ್ತು.
ಹೌದು
ಯಾವಾಗ ಮಸಬಿನಾಳ ವಿದ್ಯಾ ಡಪ್ಪು ತಗೊಂಡ ಜಗತ್ತಿನೊಳಗ ಯಾವಾಗ ಎದ್ದು ನಿತ್ತ ನೋಡ, ಕಂಬೋಗಿ ಸೂರಪ್ಪ ತಿಪ್ಪ್ಯಾಗ ನಾಯಿ ಕುನ್ಯದಂಗ ಬುಚ್ಚು ಬುಚ್ಚು ಎದ್ದರಿ ಗಂಡ ಹಾಡವ್ರೆಲ್ಲ.
ಹೌದು. ಹಾ ಅಲ್ಲೇ ಇದ್ದ.
ಯಾವ ಮೂಲೆಯಾಗಿದ್ರಿ? ನಾ ಬಂದ ಬಳಕ ಸುಮ್ಮನೆ ಅನಬಾರ್ದತ್ತು ಬಿಡ್ಲಾಕತ್ತಿ ನಿನಗ.
ಹೌದು.
ನನ್ನಿಂದ ನಿನಗ ಚಾರ್ಜ್ ಸಿಕ್ಕದ ಇರ್ಲಿ ಹೋಗ್ಲಿ, ದೇವ್ರ ದೊಡ್ಡವ.
ನಡಿಲೆ. ಹಾ.